ಐ ಫೋನ್ ಸೆವೆಂಟೀನ್ ಸರಣಿ ಖರೀದಿ ರಾತ್ರಿಯಿಂದಲೇ ಕ್ಯೂ ನಿಂತಿದ್ದಾರೆ ಜನರು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಐಫೋನ್ ಪ್ರಿಯರಿಗೆ ಇಂದು ಸಂಭ್ರಮದ ದಿನ. ಆ್ಯಪಲ್ ಇತ್ತೀಚಿನ ಐ ಫೋನ್ ಸೆವೆಂಟೀನ್ ಸರಣಿಯು ಇಂದಿನಿಂದ ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಅಂಗಡಿಯಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತದೆ. ಇದಕ್ಕಾಗಿ ನಿನ್ನೆ ರಾತ್ರಿಯಿಂದಲೇ ದೆಹಲಿ ಮತ್ತು ಮುಂಬೈ ಆ್ಯಪಲ್ ಅಂಗಡಿಗಳ ಹೊರಗೆ ಜನಸಂದಣಿ ಸೇರಿರುತ್ತದೆ. ಇತ್ತ ಬೆಂಗಳೂರಿನಲ್ಲಿ ಕ್ಯೂನಿಂದ ನಿಂತ ಜನರು ಐಫೋನ್ ಖರೀದಿಗೆ ಮುಗಿಬಿದ್ದಿದ್ದಾರೆ. ಐಫೋನ್ ಪ್ರಿಯರು ಎಕ್ಸ್ನಲ್ಲಿ ಇತ್ತೀಚಿನ ಮಾದರಿ ಖರೀದಿಸುವ ಬಗ್ಗೆ ಪೋಸ್ಟ್ ಮಾಡುತ್ತಿದ್ದಾರೆ. ಅತ್ತ ಆ್ಯಪಲ್ ಅಂಗಡಿಯನ್ನು ವಿಶೇಷವಾಗಿ ಅಲಂಕರಿಸಲಾಗಿದೆ. ಆ್ಯಪಲ್ ಪ್ರಸ್ತುತ ಭಾರತದಲ್ಲಿ ಒಟ್ಟು ನಾಲ್ಕು ಮಳಿಗೆಗಳು ಹೊಂದಿದೆ ಎಂದು ಗಮನಿಸಬೇಕಾದ ಸಂಗತಿ. ಈ ಆ್ಯಪಲ್ ಸರಣಿ ನಾಲ್ಕು ಮಾದರಿ ಒಳಗೊಂಡಿದೆ: iPhone seventeen, iPhone seventeen Air, iPhone seventeen Pro ಮತ್ತು ಐಫೋನ್ ಸೆವೆಂಟೀನ್ ಏರ್ ಎಲ್ಲವೂ ಆಕರ್ಷಿಸುವ ವೈಫ್ ವೈಶಿಷ್ಟ್ಯವನ್ನು ಹೊಂದಿದೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲವ್ you so much. ಹೀಗೆ ಸಪೋರ್ಟ್ ಮಾಡಿ. ಐಫೋನ್ ಯಾರೆಲ್ಲ ತಗೊಂಡಿದ್ರೆ ಅವರೆಲ್ಲರೂ ಕಮೆಂಟ್ ಮಾಡಿ.